ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಉತ್ತರ ಕರ್ನಾಟಕದ ಖಾನಾವಳಿ ಒಳಗೆ ಮಾಡುವಂತಹ ಹೆಸರು ಕಾಳಿನ ಪಲ್ಯ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಈ ಒಂದು ಪಲ್ಯ ಏಕದಮ್ ಬೆಸ್ಟ್ ಇರ್ತೈತಿ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆನೂ ನಿಮ್ಗೆ 100% ಇಷ್ಟ ಆಗ್ತೈತಿ ರೀ. ಹಾಗಾದ್ರೆ ಹೆಂಗೆ ಮಾಡೋದಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮೇಲೆ ಒತ್ತಿರಿ. ನಾವು ಮೊದಲಿಗೆ ಇಲ್ಲಿ ಹೆಸರು ಕಾಳುಗಳನ್ನ ತೊಗೊಂಡಿದ್ದೀವಿ. ಒಂದು ಅರ್ಧ ಕಪ್ ಹೆಸರು ಕಾಳುಗಳನ್ನ ನಾವಿಲ್ಲಿ ತೊಗೊಂಡ ಅದನ್ನೇನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ನೀರು ಹಾಕಿ ವಾಶ್ ಮಾಡಿಕೊಂಡು ತೊಗೊಂಡು ಬರೋಣ ರೀ. ಗೊತ್ತಾತ್ರಲ್ಲ, ಇಷ್ಟ ಹೆಸರು ಕಾಳು ನಿಮ್ಗೆ ಜಾಸ್ತಿ ಮಾಡೋರಿದ್ರೆ ಜಾಸ್ತಿನೂ ಮಾಡ್ಬೋದು ರೀ. ಇದಾದ ನಂತರ ನಾವು ಅದಕ್ಕೆ ಬಿಸಿನೀರನ್ನು ಒಂದು 2.5 ಕಪ್ ಅಷ್ಟು ಬಿಸಿನೀರನ್ನು ಹಾಕಿ ಆಮೇಲೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಸೀಟಿ ಹೊಡ್ಯಾಕ ಬಿಟ್ಟು ಬಿಡ್ಬೇಕ್ರಿ. ಇದನ್ನು ನೀವು ಚಲೋ ತಂಗಿ ಕಾಳನ್ನ ಕುದಿಸ್ಕೊಂಡು ಬರಬೇಕು ಅಂದ್ರೆ ಮಸ್ತ್ ಆಕತಿ ಪಲ್ಯ. ಈಗ ನೋಡ್ಬೋದು ಕಾಳೆಲ್ಲ ಚಲೋ ತಂಗಿ ಕುದ್ದಾವು. ಇದ್ರಾಗ ನೀವು ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡು ಬಿಡ್ರಿ. ಈಗ ನಿಮ್ಗೆ ಗೊತ್ತಾಕೈತಿ, ನೋಡಿದ ಕೂಡಲೇ ಗೊತ್ತಾಕೈತಿ ಕಾಳು ಕುದ್ದಾವು ಅಂತೇಳಿ. ಆದರೂ ಒಂದ್ಸಲ ಚೆಕ್ ಮಾಡ್ಕೊಂಡ್ರೆ ಒಳ್ಳೇದು ತಿಳಿತಿರ್ಲ. ಇನ್ನು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ನಾವು ಸಾಸ್ವಿ ಹಂಗೆ ಜೀರಿಗೆ ಎರಡನ್ನೂ ಸೇರ್ಸೋಣ. ಇಷ್ಟ ಆದ್ಮೇಲೆ ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಇರ್ತಾವಲ್ಲ, ಅವನ್ನ ಒಂದೀಟ ಹಿಂಗೆ ಎಣ್ಣೆಯಾಗ ಕರೆದ ತಕ್ಕೊಂಡು ಇಟ್ಕೊಂಡ್ಬಿಡ್ನು. ಅಲ್ಲೇ ಉಳ್ಸೋದೇನು ಬೇಕಾಗಿಲ್ಲ, ತೆಗೆದ್ರಿ ಆಮೇಲೆ ಹಾಕ್ರಿ. ಮುಂದೆ ಅದ್ರಾಗ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿಯನ್ನು ಸಣ್ಣ ಕಟ್ ಮಾಡಿ ಎಣ್ಣೆ ಒಳಗೆ ಹಾಕಿ ನೀವು ಚಲೋ ತಂಗಿ ಫ್ರೈ ಮಾಡಿ. ಇಷ್ಟಾದ್ಮೇಲೆ ಅದಕ್ಕೆ ನೀವು ಚಲೋ ಅಂತದ ಸ್ವಲ್ಪ ಕರಿಬೇವು ಎಲೆಯನ್ನು ಹಾಕ್ರಿ. ಹಾಕಿದಾದ್ಮೇಲೆ ಅದನ್ನು ಈ ಉಳ್ಳಾಗಡ್ಡಿ ಜೊತೆನ ಚಲೋ ತಂಗಿ ಮಿಕ್ಸ್ ಮಾಡಿ ಬರಬ್ಬರಿಯಾಗಿ ತಿರುವಾಡಿ ಇಡ್ರಿ. ಇದಾದ್ಮೇಲೆ ನೀವು ಅದಕ್ಕೆ ಒಂದು ಟೊಮೆಟೊನ ಸೇರಿಸ್ಬೇಕ್ರಿ. ಟೊಮೆಟೊ ಒಂದು ಈಟ ಸಣ್ಣಂಗಿ ಕಟ್ ಮಾಡಿ ಟೊಮೆಟೊ ಹಾಕಿದ ಮೇಲೆ ಮಸ್ತಾಗಿ ಮಿಕ್ಸ್ ಮಾಡಿರಿ. ಈ ಒಂದು ಪಲ್ಯ ಭಾಳ ಸಿಂಪಲ್ ಆಗಿರುವಂತಹ ಪಲ್ಯ, ಯಾವುದೇ ರೀತಿ ಯಾವ್ದು ರುಬ್ಬೇಕು ಇದು ರುಬ್ಬೇಕು ಅಂತ ಏನೂ ಇಲ್ಲ. ಅದಾದ ಮೇಲೆ ಈಗ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಹಾಕಿದ್ದೀವಿ. ಅದು ಸ್ವಲ್ಪ ಸಾಫ್ಟ್ ಆಗ್ಬೇಕಂತಂದ್ರೆ ಪಟ್ನ ಉಪ್ಪು ಒಂದಿಟ್ಟು ಹಾಕಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಾವು ಹಸಿ ಖಾರನ ಹಾಕಾಕತ್ತೀವಿ. ಇದ್ರಾಗ ನೀವು ಏನು ಹಾಕಬೇಕು, ಹಸಿಮೆಣ್ಸಿಕಾಯಿ ಹಂಗೆ ಬೆಳ್ಳುಳ್ಳಿ ಉಪ್ಪನ್ನು ಹಾಕಿ ಜಜ್ಜಿ ನೀವು ಇಲ್ಲಿ ಪೇಸ್ಟ್ ಮಾಡಿ ಹಾಕ್ರಿ. ಇಷ್ಟ ದಮ್ ನಮಗೆ ಜಜ್ಜಿ ಹಾಕ್ರಿ ಸಾಕು. ಅಷ್ಟು ಹಾಕಿದ ಮೇಲೆ ನೀವು ಅದನ್ನು ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಜೊತೆ ಮಿಕ್ಸ್ ಆಗುವಂಗೆ ಖಾರ ಕೂಡಿಸಿಬಿಡ್ರಿ, ಹಸಿ ಖಾರ. ಮುಂದಕ್ಕೆ ಇದ್ರಾಗ ಧನಿಯಾ ಪೌಡರ್ ಹಂಗೆ ಸ್ವಲ್ಪನ ಜೀರಾ ಪೌಡರ್, ಅದಾದ ಮೇಲೆ ನೆಕ್ಸ್ಟ್ ಅದಕ್ಕೆ ಅರಿಶಿನ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಅಕಸ್ಮಾತ್ ಯಾವುದೇ ಮಸಾಲೆ ಇರಲಿ ಅಂತಂದ್ರೆ ನಡಿತೈತಿ, ಅಟ್ಟ ಚಲೋನು ಆಗ್ತೈತಿ. ಮುಂದಕ್ಕೆ ಈಗ ಎಲ್ಲನೂ ನಾವು ಮಿಕ್ಸ್ ಮಾಡಿದ್ದೀವಿ. ಈಗ ಆ ಕುದಿಸಿದಂತಹ ಹೆಸರು ಕಾಳುಗಳನ್ನ ತಂದ ಇದ್ರಾಗ ಸೇರಿಸಿ ಆ ಮಸಾಲೆ ಜೊತೆ ಮಿಕ್ಸ್ ಆಗುವಂಗೆ ನೀವು ಅದನ್ನು ಕೂಡಿಸ್ಬೇಕು. ತಿಳಿತಿರ್ಲೆ? ಇಷ್ಟ ಮಾಡಿದ್ರಿ ಅಂತಂದ್ರೆ ಚಲೋ ತಂಗಿ ಈ ಒಂದು ಧಾಬಾ ಸ್ಟೈಲ್ ಅಥವಾ ಖಾನಾವಳಿ ಸ್ಟೈಲ್ ಹೆಸರು ಕಾಳು ಪಲ್ಯ ರೆಡಿ ಆಕೈತ್ರಿ.
ಇದು ತಿನ್ನಕ್ಕೆ ಅಷ್ಟ ಚಲೋ ಅಲ್ದ ಆರೋಗ್ಯಕ್ಕೂ ಅಷ್ಟ ಒಳ್ಳೇದಾಗಿರುವಂತಹ ಪಲ್ಯ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದ್ರ ಜೊತೆನೂ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ನಿಮ್ಗೆ ಈ ಒಂದು ಹೆಲ್ದಿ ಆಗಿರುವಂತಹ ಹೆಸರು ಕಾಳಿನ ಪಲ್ಯ ಈಸಿಯಾಗಿ ಮಾಡೋಕೆ ರೆಡಿ ಆಕೈತ್ರಿ. ಹಾಗಾದ್ರೆ ನೀವು ಈ ರೆಸಿಪಿ ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ವಾಪಸ್ ಬಂದು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಆಮೇಲೆ ಮ್ಯಾಲ ನೀವು ಆ ಮೆಣಸಿನ್ಕಾಯಿ ಕರ್ದಿಟ್ಟಿದ್ರಲ್ಲ ಅವನ್ನ ಹಾಕೋಬೋದು. ಉಪ್ಪು ಕಡಿಮೆ ಅದು ಹೆಚ್ಚು ಕಡಿಮೆ ಬೇಕಾದ್ರೆ ಅದನ್ನು ಸಹ ಮಾಡ್ಕೊಳ್ಬೋದು ರೀ ತೀತ್ರಲ್ಲ. ಹಾಗಾದ್ರೆ ಈ ಒಂದು ಪಲ್ಯದ ರೆಸಿಪಿ ನಿಮಗೆ ಹೆಲ್ಪ್ಫುಲ್ ಆಕೈತಿ ಅಂತೇಳಿ ಭಾವಿಸ್ತೀವಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.